ಈಗ ಮಿನಿಮಮ್ ಒಂದು ಒಂದು ಐವತ್ತು ರೂಪಾಯಿ ಸಿಕ್ಕಿದ್ರು ಓಕೆ ನಮಗೆ. ಅದು ಕಡಿಮೆನೂ ಬರ್ತದೆ, ಇಪ್ಪತ್ತು ರೂಪಾಯಿ ಬರ್ತದೆ, ನೂರೈವತ್ತು ಇನ್ನೂರಿಗೂ ಹೋಗ್ತದೆ. ಮಿನಿಮಮ್ ಪ್ರೈಸ್ ಮಾತಾಡೋದು. ದುಡ್ಡು ಮಾಡೋದಲ್ಲ ವ್ಯವಸಾಯ, ವ್ಯವಸಾಯ ಮಾಡೋದಷ್ಟೇ ಕೆಲಸ. ದುಡ್ಡು ಮಾಡ್ತೀವಿ ಅಂತ ವ್ಯವಸಾಯಕ್ಕೆ ಬರಬಾರ್ದು. ಐವತ್ತು ರೂಪಾಯಿ ಸಿಕ್ಕಿದ್ರು ನಿಮ್ಗೊಂದು ಅರವತ್ತೆಪ್ಪತ್ತು ಟನ್ ಬೆಳಿಬೋದು. ಶ್ರದ್ಧೆಯಿಂದ ಮಾಡಿ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಅರವತ್ತೆಪ್ಪತ್ತು ಟನ್ ಬೆಳಿಬೋದು. ಬೆಳೆದಾಗ ನಿಮ್ಗೆ ಐವತ್ತು ರೂಪಾಯಿ ಟಾರ್ಗೆಟ್ ಇಕ್ಕೊಬೇಕು, ನೂರು ರೂಪಾಯಿ ನೂರೈವತ್ತು ಇನ್ನೂರೆಲ್ಲ ಹೋಗ್ಬಾರ್ದು. ಟೋಟಲ್ ಈಗ ಹನ್ನೊಂದು ಸಾವಿರ ಗಿಡಕ್ಕೆ ಈಗ ಆಲ್ರೆಡಿ ಒಂದು ಮೂವತ್ತು ಟನ್ ಈಲ್ಡ್ ಬಂದಿದೆ. ಈಚೆ ನಾಲ್ಕೈದು ಎಕರೆ ಮೇಂಟೈನ್ ಮಾಡೋ ಬದಲು, ಒದ್ದಾಡೋ ಬದಲು ಇದು ಒಂದು ಎಕರೆನೇ ಸಾಕು. ಅಷ್ಟೇ ಆದಾಯ ತಂದ್ಕೊಡ್ತದೆ, ಲೇಬರ್ ಖರ್ಚು ಕಡಿಮೆ ಆಗ್ತದೆ. ಒಂದು ಏಳರಿಂದ ಎಂಟು ಕಾಯಿ ಎಕರೆ ಒಂದು ಕೆ ಜಿ ಬರ್ತದೆ ಕಲ್ಲರ್ಗಾದರೆ, ಅಷ್ಟು ತೂಕ ಬರ್ತದೆ ಕಲ್ಲರ್ ಆದರೆ. ಗ್ರೀನ್ ಆದರೆ ನೀವು ಲೇಬರ್ನ ಬಿಡ್ತೀರ ಕೀಳಕ್ಕೆ, ಅದು ಕಾಯಿ ತೂಕ ಬಂದಿಲ್ಲ ಅಂದರೂ ಎಲ್ಲ ತೆಗೆದುಬಿಡ್ತಾರೆ. ಈಲ್ಡಲ್ಲೂ ಕಡಿಮೆ ಆಗ್ತದೆ ಗ್ರೀನಲ್ಲಿ. ಏನಂದರೆ ಈ ಗೌರ್ಮೆಂಟ್ ಸಹಾಯಧನ ಕೊಡೋದ್ರಿಂದ ತುಂಬ ಬೆನಿಫಿಟ್ ಇದೆ ನಮ್ಮ ರೈತರಿಗೆ. ಬಳಸ್ಕೊಳ್ಳೋದ್ರಲ್ಲಿ ಎಡವ್ತಾ ಇದೀವಿ ನಾವೇ. ಬಳಸ್ಕೊಳ್ಳೋದ್ರಿಂದ ರೈತರು ಅಭಿವೃದ್ಧಿ ಆಗ್ಬೋದು.